ತೇರೋ ಮುಗುಲ ಮುಟ್ಟವು ಕಳಸ ಜಗದೊಡೆಯ ಕೇಳೋ ನಮ್ಮ ರಂಗ ರಂಗ, ಜಗದೊಡೆಯ ಕೇಳೋ ನಮ್ಮ ರಂಗ ನಿಮ್ಮ ತೇರೋ ಜಗವಾನಂದಲಿಸಿ ಹರಿದಾವೋ ರಂಗ. ತೇರು ಕಟ್ಟನ ಬನ್ನಿ ತೆಂಗಿನ ಗವ ತನ್ನಿ ಒಂಬಾಳೆ ತನ್ನಿ ಕಳುಸಾಕೋ ರಂಗ, ಒಂಬಾಳೆ ತನ್ನಿ ಕಳುಸಕು ಮೇಲ ಕುಂಟೆ ಗೊಂಬೆಯ ತೇರೋ ಹರಿದಾವೋ ರಂಗ. ರಂಗ ರಂಗ ಓ ರಂಗ ರಂಗ ರಂಗೈ ನಮ್ಯಾಲೆ ದೈವಾಗೋ ರಂಗ, ಓ ರಂಗೈ ನಮ್ಯಾಲೆ ದೈವಾಗೋ ರಂಗ, ಓ ರಂಗೈ ನಮ್ಯಾಲೆ ದೈವಾಗೋ ರಂಗ. ಹಕ್ಕ ಬಾರ್ವಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ, ಹಕ್ಕ ಬಾರ್ವಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಆ ಕಾಸಿನಾಕಿ ದಟ್ಟು ಸುತ್ತಿ ರೋಷದಲ್ಲಿ ಕುಡಿ ಮೀಸ ತಿರುವಿ ಸಸುದಲ್ಲಿ ಸಾಮ್ರಾಟನೆಂದು ದೆಸುವೆ ಕೊಂಡಾಟದಂತ ಅಕ್ಕಬಾ ಅಕ್ಕಬಾ ಅಕ್ಕಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ, ಅಕ್ಕ ಬಾರಕ್ಕು ಬರುವನ ಜುಂಜಪ್ಪನ ತಂಗಿ ಬಾರ ಕರೆದು ಬರುವನ. ಹೃದಯಕ್ಕೂ ಗದ್ದೆ ಮಿತ್ತ, ಹೃದಯಕ್ಕೂ ಗದ್ದೆ ಮಿತ್ತ, ಹೃದಯಕ್ಕೂ ಗದ್ದೆ ಮಿತ್ತ. ಗೇ ರಂಗಪ್ಪ ಗೇ ಜುಂಜಪ್ಪ. ಎಂಟೆಂಟೇ ದಿನಕ್ಕೆ ಉಂಟೇನೋ ಶನಿವಾರ ಶಂಕು ಜಾಗೂಟೆ ಶಿವನಿಗೆ ಸ್ವಾಮಿ ಟೋಂದ್ಯಾಸಗಳೆಲ್ಲು ಕಲಿತೋ. ಉಂಟೇನೋ ಸ್ವಾಮಿ ಗಿರಿ ಮ್ಯಾಲೊಡ್ಡನೂರ ತಪ್ಪುದುಲೇ ಗಿರಿಗೆ ನಡೆದೇವು ಸ್ವಾಮಿ ಟೋಂದ್ಯಾಸಗಳೆಲ್ಲು ಕಲಿತೋ. ಈಟೀಟಾಸಗಳೆಲ್ಲು ಕಲಿತೋ ಸ್ವಾಮಿ ಟೋಂದ್ಯಾಸಗಳೆಲ್ಲು ಕಲಿತೋ. ಸಜ್ಜೆ ತನಿ ಮ್ಯಾಲೆ ಬಗ್ಗಿಸಿ ಗೂಡಾನು ಇದು ಮದ್ದಾನೆ ಮ್ಯಾಲೆ ದಮಗೇರಿ ಸ್ವಾಮಿ ಟೋಂದಾಸಗಳೆಲ್ಲು ಕಲಿತೋ. ಮದ್ದಾನೆ ಮ್ಯಾಲೆ ದಮಗೇರಿ ದಾಸಪ್ಪುಗಳು ರಾಯ್ ಮೂಡಲು ಗಿರಿಗೆ ನಡೆದಾರೋ ಸ್ವಾಮಿ ಟೋಂದಾಸಗಳೆಲ್ಲು ಕಲಿತೋ, ಸ್ವಾಮಿ ಟೋಂದಾಸಗಳೆಲ್ಲು ಕಲಿತೋ.
ಧನ್ಯವಾದ. ಮಾಲೆಯನ್ನ ಚಿನ್ನ ಬಯಸಲಿಲ್ಲ, ಬೆಳ್ಳಿ ಬಯಸಲಿಲ್ಲ, ವಜ್ರ ಬಯಸಲಿಲ್ಲ. ಭಕ್ತ ಮಹೇಶ್ವರನಿಗೆ ತೊಂದರೆ ಕಾಪಾಡೆಗಳು ಈಡೇರಿದಾಗ ಬರೀ ಹೂವಿನ ಮಾಲೆಯಲ್ಲಿ ತನ್ನ ಭಕ್ತರನ್ನ ಕಾಯುವಂತಹ ಅಪರೂಪದ ದೈವ ಕಂಬದ ರಂಗಪ್ಪ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ.